ನಮಸ್ಕಾರ, welcome to Yo T V Kannada. ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇಂದಿನಿಂದ ಕ್ಯಾಪ್ಟನ್ ಅಭಿಮನ್ಯುಗೆ ತೂಕವನ್ನ ಹೊರಿಸಿ ತಾಲೀಮು ನಡೆಸಲಾಗ್ತಿದೆ. ಇದರ ಜೊತೆಗೆ ಲಕ್ಷ್ಮಿ, ವರಲಕ್ಷ್ಮಿ ಹಾಗೂ ಕಾವೇರಿ ಕುಮ್ಮಿ ಆನೆಗಳಿಗೆ ಮರಳಿನ ಮೂಟೆಯನ್ನ ಹೊರಿಸಿ ತಾಲೀಮು ತಯಾರಿಯನ್ನ ನಡೆಸಲಾಗಿದೆ. ಹೌದು, ದಸರಾ ಸಡಗರಕ್ಕೆ ಇನ್ನೂ ಸಮಯ ಇದೆ. ಆದ್ರೆ ಜನ ಕೂಡ ಹಬ್ಬ ಮಾಡೋಕೆ ಈಗಷ್ಟೇ ಸಿದ್ಧತೆಯನ್ನ ಶುರು ಮಾಡ್ತಿದ್ದಾರೆ. ಆದ್ರೆ ಮೈಸೂರಿನ ಅರಮನೆಯಲ್ಲಿ ಈಗಾಗಲೇ ದಸರಾ ವೈಭವ ಕಳೆಕಟ್ಟಿದೆ. ಗಜಪಡೆ ಕಲರವ ಭಾರಿ ಸದ್ದು ಮಾಡ್ತಿದೆ. ಈಗಾಗಲೇ ಕಾಡಿನಿಂದ ನಾಡಿಗೆ ಬಂದ ಗಜಪಡೆಗಳಿಗೆ ದಸರಾ ತಾಲೀಮು ಆರಂಭವಾಗಿದ್ದು, ಮೈಸೂರು ದಸರಾ ಉತ್ಸಾಹ ಇದೀಗ ಮೈಸೂರು ತುಂಬಾ ಮನೆ ಮಾಡಿದೆ. ಇಂದಿನಿಂದ ಕ್ಯಾಪ್ಟನ್ ಅಭಿಮನ್ಯುಗೆ ತೂಕವನ್ನ ಹೊರಿಸಿ ತಾಲೀಮು ನಡೆಸಲಾಗ್ತಿದೆ. ವಿಕ್ರಮ, ಚೈತ್ರ, ಲಕ್ಷ್ಮಿ ಹಾಗೂ ಕಾವೇರಿ ಆನೆಗಳಿಗೆ ಮರಳಿನ ಮೂಟೆಯನ್ನ ಹೊರಿಸಿ ತಾಲೀಮು ತಯಾರಿ ನಡೆಸಲಾಗ್ತಿದೆ. ಹಂತ ಹಂತವಾಗಿ ತೂಕವನ್ನ ಕೂಡ ಹೆಚ್ಚಿಸಲಾಗ್ತಿದೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಸಾಂಪ್ರದಾಯಿಕ ಪೂಜೆ ಸಲ್ಲಿಸಲಾಗುತ್ತೆ. ಸದ್ಯ ವಿಶ್ವವಿಖ್ಯಾತ ನಾಡ ಹಬ್ಬ ದಸರಾ ಮಹೋತ್ಸವಕ್ಕೆ ಭರದ ಸಿದ್ಧತೆ ನಡೆದಿದ್ದು, ಗಜಪಡೆಗೆ ಎರಡನೇ ಹಂತದ ತಾಲೀಮು ತಯಾರಿ ನಡೆಸಿದೆ. ಹೀಗಾಗಿ ಇಂದು ಗಜಪಡೆಗೆ ಭಾರ ಹೊರುವ ತಾಲೀಮು ಆರಂಭವಾಗಿದ್ದು, ಅರಮನೆಯ ಕೋಡಿ ಸೋಮೇಶ್ವರ ದೇವಾಲಯದ ಬಳಿ ಸಾಂಪ್ರದಾಯಿಕ ಪೂಜೆಗಳೊಂದಿಗೆ ಭಾರ ಹೊರುವ ತಾಲೀಮಿಗೆ ಚಾಲನೆ ನೀಡಲಾಗಿದೆ. ಇನ್ನು ಮೈಸೂರು ದಸರಾದ ಜಂಬೂ ಸವಾರಿಯ ನಾಡಿನ ಕಣ್ಮಣಿಯಾದ ಕ್ಯಾಪ್ಟನ್ ಅಭಿಮನ್ಯುಗೆ ಸುಮಾರು ಐನೂರ ಇಪ್ಪತ್ತು ಕೆಜಿ ತೂಕವನ್ನ ಹೊರಿಸಿ ತಾಲೀಮುಗೆ ಸಿದ್ಧತೆ ಮಾಡಿಕೊಂಡಿದೆ. ಹೀಗಾಗಿ ಇಂದು ಐನೂರ ಇಪ್ಪತ್ತು ಕೆಜಿ ತೂಕದ ಮರಳಿನ ಮೂಟೆ ಗಾದಿ ನಬ್ಧವನ್ನ ಹೊರಿಸಿ ತಾಲೀಮು ನಡೆಸಲಾಗ್ತಿದೆ. ಏಕೆಂದ್ರೆ ಜಂಬೂ ಸವಾರಿಯಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಕೆಜಿ ತೂಕವನ್ನ ಹೊರಬೇಕಾದ ಅಭಿಮನ್ಯುಗೆ ಅದರ ಅರ್ಧದಷ್ಟು ತೂಕವನ್ನ ಹೊರಿಸಿ ಇಂದಿನಿಂದ ತಾಲೀಮುಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಿದೆ. ಈ ತಾಲೀಮು ಸವಾರಿಯು ಅರಮನೆಯಿಂದ ಬನ್ನಿ ಮಂಟಪದವರೆಗೆ ನಡೆಯಲಿದ್ದು, ಕುಮ್ಮಿ ಆನೆಗಳಾದ ವರಲಕ್ಷ್ಮಿ, ಲಕ್ಷ್ಮಿ ಭಾಗಿಯಾಗಲಿದ್ದಾವೆ. ಈ ತಾಲೀಮು ಸವಾರಿಯಲ್ಲಿ ಆನೆಗಳು ಅರಮನೆ ಉತ್ತರ ದ್ವಾರದಿಂದ ಹೊರಟು ಕೆಆರ್ ಸರ್ಕಲ್, ಸಯ್ಯಾಜಿರಾವ್ ರಸ್ತೆ, ಆಯುರ್ವೇದಿಕ್ ಸರ್ಕಲ್ ಮಾರ್ಗವಾಗಿ ಬನ್ನಿ ಮಂಟಪದ ಹೊರಗೆ ಸಾಗಿದ ಗಜಪಡೆ ತಾಲೀಮು ನಡೆಯಲಿದೆಯಂತೆ. ಇನ್ನು ಇದೇ ಪೂಜಾ ಕಾರ್ಯಕ್ರಮದಲ್ಲಿ ಡಿಸಿಎಫ್ ಪ್ರಭುಗೌಡ, ಅರ್ಚಕ ಪ್ರಹ್ಲಾದ್ ಜೋಶಿ ಸೇರಿದಂತೆ ಅರಣ್ಯ ಇಲಾಖೆಯ ಸಿಬ್ಬಂದಿ ಮತ್ತು ಮಾಹುತರು, ಕಾವಾಡಿಗಳು ಭಾಗವಹಿಸಿ ತಾಲೀಮು ಮತ್ತು ತಯಾರಿ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಒಟ್ಟಿನಲ್ಲಿ ಈ ಬಾರಿ ದಸರಾ ಹಬ್ಬವನ್ನ ನೋಡಿ ಕಣ್ತುಂಬಿಕೊಳ್ಳಲು ಇದೀಗ ಇಡೀ ಕರುನಾಡಿನ ಜನತೆ ಕಾದು ಕುಳಿತಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.